ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮೂತ್ರದ ಸೋರುವಿಕೆಗೆ ಕಲರ್ ಥೆರಪಿಯಿಂದ ಪರಿಹಾರ. ಎರಡು ಕಲರ್ ಬೇಕು, ಒಂದು ಯೆಲ್ಲೋ ಕಲರು ಮತ್ತೊಂದು ಸ್ಕೈ ಬ್ಲೂ. ನಿಮ್ಮ ಬಲಗೈ ತೋರು ಬೆರಳ ಮೊದಲನೇ ಜಾಯಿಂಟ್ ವಾತ ಜಾಯಿಂಟಿಗೆ ಯೆಲ್ಲೋ ಕಲರ್ ಹಾಕ್ಬೋದು ಈ ಥರ, ಈ ಥರ. ಅದೇ ರೀತಿ ಅದ್ರ ಮೇಲೆ ಸ್ಕೈ ಬ್ಲೂ, ಸ್ಕೈ ಬ್ಲೂ ಎಲ್ಲೋ. ಇದು ಮೊದಲನೇ ಜಾಯಿಂಟ್ ಎಲ್ಲೋ, ಫಸ್ಟ್ ಎಲ್ಲೋ ಹಾಕಿ ಅದರ ನಂತರ ಸ್ಕೈ ಬ್ಲೂ ಹಾಕಿ. ಈ ರೀತಿ ದಿನಾಲು ಹಾಕ್ತಾ ಬರೋದು. ಬಲಗೈಯ ತೋರು ಬೆರಳು, ನಿಮ್ಮ ಬಲಗೈಯ ತೋರು ಬೆರಳ ಮೊದಲನೇ ಜಾಯಿಂಟಿಗೆ ಸ್ಕೈ ಬ್ಲೂ ಮತ್ತು ಎಲ್ಲೋ ಹಳದಿ ಇದಾಗಿ ಈ ಥರ ಹಾಕ್ತಾ ಬಂದರೆ ಮೂತ್ರದ ಲೀಕೇಜು, ಸೋರುವಿಕೆ ಅದು ಕಡಿಮೆ ಆಗ್ತಾ ಬರುತ್ತೆ. ಇದೊಂದು ಡೈಲಿ ದಿನಾಲು ಹಾಕ್ತಾ ಬರ್ಬೇಕು. ಮೂತ್ರ ಲೀಕೇಜು, ಸೋರುವಿಕೆ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ, ಕಂಟ್ರೋಲ್ ಆಗ್ತಾ ಬರುತ್ತೆ. ಈ ವಿಡಿಯೋನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.